ಶಿವಮೊಗ್ಗದಲ್ಲಿ ಕಾಂಗ್ರೆಸ್ ಜಿಲ್ಲಾ ಮಹಿಳಾ ಘಟಕದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಶ್ವೇತಾ ಬಂಡಿ ಅವರು ಇಂದು ಅಧಿಕಾರ ಸ್ವೀಕರಿಸಿದರು. ಹಿಂದಿನ ಅಧ್ಯಕ್ಷೆ ಅನಿತಾ ಕುಮಾರಿ ಅವರಿಂದ ಕಾಂಗ್ರೆಸ್ ಬಾವುಟ ಪಡೆದ ಶ್ವೇತಾ ಬಂಡಿ ಅಧಿಕಾರ ಸ್ವೀಕರಿಸಿದರು.
ಬನ್ನಿ.
ಈ ವೇಳೆ ಉತ್ತಮ ಕೆಲಸ ಮಾಡುವುದಾಗಿ, ಪಕ್ಷಕ್ಕಾಗಿ ದುಡಿಯೋದಾಗಿ ಅವರು ಹೇಳಿದರು. ಜಿಲ್ಲಾ ಬಂಜಾರ ಭವನದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಸಚಿವ ಮಧು ಬಂಗಾರಪ್ಪ, ಗೀತಾ ಶಿವರಾಜ್ ಕುಮಾರ್ ಸೇರಿದಂತೆ ಇತರರು ಪಾಲ್ಗೊಂಡಿದ್ದರು.
ಬುದ್ಧಿ.
ಕಾರ್ಯಕ್ರಮದ ವೇದಿಕೆ ಮೇಲೆ ನಮ್ಮ ಲೋಕಸಭೆಯ ಅಭ್ಯರ್ಥಿ, ಜಿಲ್ಲಾಧ್ಯಕ್ಷೆ, ಮಾಜಿ ಅಧ್ಯಕ್ಷರಾಗಿರ್ತಕ್ಕಂತಹ ಪಲ್ಲವಿ ಅವರೇ, ಪುಷ್ಪ ಶಿವಕುಮಾರ್ ಅವರೇ, ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರು, ನನ್ನ ಮಾರ್ಗದರ್ಶಕರು, ನನ್ನ ಎಲ್ಲ ಗೌರವಾನ್ವಿತ ಸದಸ್ಯರುಗಳೇ, ಮಾಜಿ ಜಿಲ್ಲಾ ಪಂಚಾಯಿತಿಯ ಸದಸ್ಯರುಗಳೇ ಹಾಗೂ ಎಲ್ಲ ಗೌರವಾನ್ವಿತ ಬ್ಲಾಕ್ ಅಧ್ಯಕ್ಷರುಗಳೇ, ಬಹುಶಃ.
ಇರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಎಲ್ಲ ಮಹಿಳಾ ಮುಖಂಡರಿಗೆ ನಾನು ವಿಶೇಷವಾಗಿ ಗೌರವವನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಮತ್ತೆ ಇಷ್ಟು ದಿವಸ ಅಧಿಕಾರವನ್ನ ನಮ್ಮ ಪಕ್ಷಕ್ಕೆ ಹೆಚ್ಚು ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥ ಅನಿತಾ ಕುಮಾರಿ ಅವರಿದ್ದಾರೆ, ಪಲ್ಲವಿ ಅವರಿದ್ದಾರೆ. ಮತ್ತೆ ವಿಶೇಷವಾಗಿ ಇವತ್ತು ಏನು ಶ್ರೀಮತಿ ಶ್ವೇತಾ ಬಂಡಿಯವರು ಇವತ್ತು ನಾವೆಲ್ಲರೂ ಸೇರಿ ಮಹಿಳಾ ಒಂದು ಶಕ್ತಿಯನ್ನ ಉನ್ನತ ಸ್ಥಾನವನ್ನು ಜಿಲ್ಲಾ ಮಟ್ಟದಲ್ಲಿ ನೀವು ಅಧ್ಯಕ್ಷರಾಗಿದ್ದರು. ನಿಮಗೆ ನಮ್ಮೆಲ್ಲರ ಪರವಾಗಿ, ನಮ್ಮ ಪಕ್ಷದ ಪರವಾಗಿ ಸಹಕಾರದೊಂದಿಗೆ ಶುಭಾಶಯಗಳನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಹೆಚ್ಚು ಏನು ಭಾಷಣ ಮಾಡೋದಕ್ಕೆ ಹೋಗುದಿಲ್ಲ. ಇದು ಬಹಳ ಮಂಜುನಾಥ್ ಭಂಡಾರಿ ಅವರೇ, ತುಂಬಾ ಧನ್ಯವಾದಗಳು, ಒಳ್ಳೆ ಕೆಲಸ ಮಾಡಿದ್ರಿ ಮಾತ್ರ. I think ಯಾವಾಗ್ಲೂ ಅಷ್ಟೇ, ಯಾಕಂದ್ರೆ ಇದೊಂದು ಬೇಕಾಗಿತ್ತು. ಇದು ನಮ್ಮ ಪಕ್ಷದೊಳಗೆ ನಮ್ಮ ಮಹಿಳಾ ಕೆಪಾಸಿಟಿ ಏನು ಅಂತ ಹೇಳಿದ್ದಾಗ ತೋರಿಸ್ಬೇಕು ಅಂದ್ರೆ ಅದು ಇಂಥ ಕಾರ್ಯಕ್ರಮನ ದಯವಿಟ್ಟು ನಿಮ್ಮ ವರಿಷ್ಠರಿಗೆ ಹೇಳಿ ಇದೊಂದು ಕಾನೂನು ಮಾಡ್ರಿ ನಮ್ಮ ಪಕ್ಷದೊಳಗೆ. ಅವಾಗ ಎಲ್ಲರೂ ಕೂಡ ಮಹಿಳೆಯವ್ರನ್ನ, ಯಾಕಂದ್ರೆ ಮಹಿಳೆಯವ್ರನ್ನ ಶಕ್ತಿ ಬಿಡಕ್ಕಾಗಲ್ಲ, ಯಾಕಂದ್ರೆ ಅವ್ರ ಅರ್ಧ ಪಾಲು ಅವರಿಗೆ ಹೋಗ್ತದೆ, ಅದು ನಾವು ಕೊಡ್ಬೇಕಾಗ್ತದೆ. ನಾವೆಲ್ಲ ನೀವು ಕುತ್ಕೊಂಡಿರ್ಬೇಕು, ನಾವು ಅಲ್ಲಿ ಕುತ್ಕೋಬೇಕು. ಅವಾಗ ಏನಾಗೋದು ಅಂದ್ರೆ ನಾವು ಕೂಡ ಎಲೆಕ್ಷನ್ ಅಲ್ಲಿ ಸೋತಿರೋದ್ರಿಂದ ಹೆಣ್ಮಕ್ಳು ಒಳಗಡೆ ರೊಟ್ಟಿ ಬಡ್ದು ಯಾರಿಗೆ ಓಟ್ ಹಾಕ್ತಾರೆ ಅಂತಾನೆ ಗೊತ್ತಾಗಲ್ಲ ಕೆಲವು ಸತಿ. ಅದು ಬಹಳ ಡೇಂಜರ್. ಅದು ನಾವೇನೋ ಪಾಸ್ ಆಗಿದೀವಿ ಅನ್ಕೊಳ್ತೀವಿ, ಅದು ರಿಸಲ್ಟ್ ಬಂದ್ಮೇಲೆ ಗೊತ್ತಾಗ್ತದೆ. ಅದಕ್ಕೆ ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಯಾವತ್ತೂ ಕೂಡ ತಗೊಳ್ಬೇಕಂತ ಇಂದಿರಾ ಗಾಂಧಿ ಇರ್ಬೋದು, ಸೋನಿಯಾ ಗಾಂಧಿ ಇರ್ಬೋದು. ನೋಡಿ, ನಾವೆಂತ ಪುಣ್ಯ ಮಾಡಿದೀವಿ ಈ ದೇಶವನ್ನ ಜೋಡಿಸ್ತಕ್ಕಂಥ ರಾಹುಲ್ ಗಾಂಧಿಯವರು ಅವ್ರ ಅಜ್ಜಿನ ಕಳ್ಕೊಂಡು, ಹೆತ್ತ ತಂದೆಯವ್ರನ್ನ ಕಳ್ಕೊಂಡು, ಇಡೀ ದೇಶವನ್ನ ಎಲ್ಲರೂ ಕೂಡ ಸಾಕಷ್ಟು ಬಿಜೆಪಿ ಅವರು ಮಾಧ್ಯಮದಲ್ಲಿ ಬಹಳ ಕೀಳು ಮಟ್ಟದಲ್ಲಿ ಮಾತಾಡಿದ್ರು. ಆದ್ರೆ ಆ ಮನುಷ್ಯ ಈ ದೇಶವನ್ನು ಒಂದುಗೂಡಿಸ್ತೀನಿ ಅಂತೇಳಿ ಕನ್ಯಾಕುಮಾರಿಯಿಂದ ಕಾಶ್ಮೀರ್ವರೆಗೂ ನಡೆದಿರ್ತಕ್ಕಂಥ ವ್ಯಕ್ತಿ ಇವತ್ತು ನಮ್ಮ ಪಕ್ಷದಲ್ಲಿದ್ದಾರೆ ಅಂತ ಹೇಳಿದ್ರೆ ಇದರಿಂದ ಪುಣ್ಯದ ಕೆಲಸ ಇನ್ನೇನಿಲ್ಲ ಅಂತ ಹೇಳಿ ನಾನು ಭಾವಿಸ್ತೀನಿ. ಕಾರ್ಯಕ್ರಮಗಳು ಬೇಕಾದಷ್ಟು ನಾವು ಕೊಟ್ಟಿದ್ದೀವಿ, ಅದ್ರ ಮನೆ ಮನೆಗೆ ತಗೊಂಡು ಹೋಗ್ತಕ್ಕಂಥ ಕೆಲಸವನ್ನ ನೀವ್ ಹೇಳಿ, ನಾವು ಮಾರ್ಗದರ್ಶನ ಕೊಡೋದಿಲ್ಲ. ನಿಮಗೆ ಏನಾಗಬೇಕು ಅಂತ ಹೇಳಿ ನಾವು ಯಾವತ್ತೂ ಕೂಡ ಎಲ್ಲರೂ ಕೂಡ ಸೋದರ ರೀತಿಯಲ್ಲಿ ನಿಮ್ ಜೊತೆಗೆ ಇರ್ತೀವಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ಸೌಮ್ಯಾರೆಡ್ಡಿ ಅವರೇ, ನೀವು ಕೂಡ ಅವತ್ತು ಬಂದಿದ್ರಿ, ಇವತ್ತು ಕೂಡ ಗೀತಕ್ಕ ನನ್ಗೆ ಹೇಳ್ತಾ ಇದ್ರೆ, ಯಾಕಂದ್ರೆ ನಾನು ಎಲ್ಲರಿಗೂ ಹೇಳ್ಬೇಕಾಗ್ತದೆ, ಯಾಕಂದ್ರೆ ಗೀತಕ್ಕ ಅವರಿಗೆ ನೀವೆಲ್ಲ.